Bidar ಜಿಲ್ಲೆಯ Basavakalyan ತಾಲೂಕಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಚುನಾವಣೆಯಲ್ಲಿ ನೌಕರಸ್ಥರು ಬಳಸಿದ ಸ್ಟ್ರಾಟಜಿಯನ್ನು ವಿಧಾನಸಭಾ ಚುನಾವಣೆಯಲ್ಲಿ ನಾನು ಅಳವಡಿಸಿಕೊಂಡಿದ್ದರೆ ಸದ್ಯ ನಾನು Basavakalyan ಶಾಸಕನಾಗಿರುತ್ತಿದ್ದೆ ಎಂದು Congress ನ ಪರಾಜಿತ ಅಭ್ಯರ್ಥಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ vijaysingh ಹೇಳಿದರು.
ಸರ್ಕಾರಿ ನೌಕರರ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ವಿಜೇತರಾದವರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ಅಭ್ಯರ್ಥಿ ಯಾರೇ ಇದ್ದರೂ ಅಭ್ಯರ್ಥಿ ನಾನೇ ಆಗಿದ್ದೇನೆ ಎಂಬ ಭಾವನೆಯೊಂದಿಗೆ ಕೆಲಸ ಮಾಡುವ ಮೂಲಕ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ್ದಾರೆ. ಈ ಮೂಲಕ Basavakalyan ದಲ್ಲಿ ಹುಕುಂಶಾಹಿ ಆಡಳಿತ ನಡೆಯುವುದಿಲ್ಲ ಎಂಬ ಸಂದೇಶವನ್ನು ರವಾನಿಸಿದ್ದಾರೆ ಎಂದು ಶಾಸಕ ಶರಣು ಸಲಗರ್ಗೆ ಟಾಂಗ್ ನೀಡಿದರು. ಚುನಾವಣೆಗಳಲ್ಲಿ ಫ್ರಂಟ್ ಲೈನ್ ಕೆಲಸ ಮಾಡೋರಿಗಿಂತ ಹೆಚ್ಚು ಬ್ಯಾಕ್ ಲೈನ್ ಕೆಲಸ ಮಾಡಬೇಕು. ಆ ಕೆಲಸವನ್ನು ಸರ್ಕಾರಿ ನೌಕರರು ಅಚ್ಚುಕಟ್ಟಾಗಿ ಮಾಡಿದರು. ಆದರೆ ನಮ್ಮ ಚುನಾವಣೆಯಲ್ಲಿ ಆ ಕೆಲಸ ಅಚ್ಚುಕಟ್ಟಾಗಿ ಆಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿ ವಿಜೇತರಿಗೆ ಅಭಿನಂದನೆ ಸಲ್ಲಿಸಿ ಮತ ಹಾಕಿದವರು ಹಾಕದೇ ಇದ್ದವರು ಎಲ್ಲರೂ ನಮ್ಮವರೇ ಎಂದು ಕೆಲಸ ಮಾಡಿ ಎಂದು ಹೇಳಿದರು.
ಯಾರು ಗೆಲ್ಬೇಕಂದ್ರೆ ಒಬ್ಬರದೇ ಇಂಟ್ರೆಸ್ಟ್ ಇದ್ರೆ ಆಗಲ್ಲ. ಒಬ್ರು ಅಧ್ಯಕ್ಷ ಈ ಸಲ ಬೇರೆ ಎಲೆಕ್ಷನ್ ಏನಾಗುತ್ತೆ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಪರಿಷತ್ ಮೆಂಬರ್ ಅವ್ರು ಬರೀ ಅವರೇ ಓಡಾಡ್ತಾರೆ, ಬೇರೆಯವ್ರು ಓಡಾಡಲ್ಲ. ಸರ್ ಉಸ್ಕು ಫೋನ್ ಕರೋ, ಇಸ್ಕು ಫೋನ್ ಕರೋ, ಹಂಗೆ ಫಸ್ಟ್ ಅವ್ರು ಕರೆಯೋದ್ರಲ್ಲೇ ಆಗುತ್ತೆ. ಇದರಲ್ಲಿ ಹಿಂಗಿರ್ಲಿಲ್ಲ, ಎಲ್ಲರೂ ನಿಮ್ಕಿನ ಜಾಸ್ತಿ ಇವು ಬೇರೆಯವರೆಲ್ಲ ಬಹಳಷ್ಟು ಆಸಕ್ತಿ ತಗೊಂಡು ಕೆಲಸ ಮಾಡಿದ್ದಕ್ಕೆ ಹಿಂಗೆ ರಿಸಲ್ಟ್ ಬಂದಿದೆ. ಅದಕ್ಕೆ ಆ ರಿಸಲ್ಟ್ಗೆ ತಾವು ಗೌರವ ಕೊಟ್ಟು, ಯಾರು ನಿಮ್ಗೆ ವೋಟ್ ಹಾಕಿದಾರೆ ಅವ್ರಿಗೂ ಗೌರವ ಕೊಟ್ಟು ಅವರ ಕೆಲಸಗಳಿಗೆ ಸ್ಪಂದನೆ ಕೊಡಬೇಕು ಅಂತ ನಾನೇ ಅವ್ರ ಕಡೆಯಿಂದ ವಿನಂತಿ ಮಾಡ್ತೇನೆ ನಿಮ್ಮಿಬ್ರಿಗೂ, ಹೌದಲ್ಲ? ಆಮೇಲೆ ನಮ್ಮ ವಿಜಯ್ ಕುಮಾರ್ ಅವರು ಪಾಪ ಅವ್ರಿಗೂ ಏನಾಗಿಲ್ಲ, ಅವರು ಅಂಬಣ್ಣ ಕರೆಕ್ಟಾಗಿ ಹೇಳಿದ್ರು, ಅವರು ಸೋತಿಲ್ಲ, ಅವರು ಗೆದ್ದಿದ್ದಾರೆ. ಅವರು ಗೆದ್ದಿದ್ದಾರೆ. ಅವ್ರದ್ದು ಏನು ಒಂದೇ ಒಂದು ಓಟಿಂದ ಹೆಚ್ಚು ಕಡಿಮೆ ಆಗಿದೆ, ಅದು ಆಗ್ತಿತ್ತು, ಅದು ಬೈ ಚಾನ್ಸ್ ಹೋಗಿದೆ. ಸೊ ಅದಕ್ಕಾಗಿ ಇಲ್ಲಿ ಈ ಸಲ ಏನಾಗಿದೆ, ಡೈರೆಕ್ಟ್ ಆಗಿ ಆಡಳಿತದ ಮೇಲೆ ಇದು ಒಂದು ಇಫೆಕ್ಟ್ ಆಗಿದೆ. ಡೈರೆಕ್ಟ್ ಆಗಿ ಅವರು ಎಸ್ ಅಂತಾರೆ, ನೋ ಅಂತಾರೆ, ಅವ್ರು ಏನಾದ್ರೂ ಹೇಳಿ, ಆದ್ರೆ ಡೈರೆಕ್ಟ್ ಆಗಿ ಆಗಿದೆ. ಯಾಕೆಂದ್ರೆ ಅವರು ಜನದ ಏನು ಇಂಟ್ರೆಸ್ಟ್ ಇದೆ ಮತ್ತೆ ಅವ್ರ ಏನ್ ವಿಚಾರವಿದೆ ಅದು ಬಿಟ್ಟು ಅವ್ರು ಒಂಥರ ಹುಕುಂಶಾಹಿ ಮಾಡಕ್ಕೆ ಒಂದು ಪ್ರಯತ್ನ ಮಾಡಿದ್ರು, ಅದಕ್ಕೆ ತಕ್ಕ ಪಾಠ ನೀವು ಕಲಿಸಿದ್ದೀರಿ, ಕರೆಕ್ಟ್ ಅಲ್ವಾ? ಸೊ ಅದಕ್ಕಾಗಿ ನಾವು ಹೇಳ್ತಾ ನಮ್ಮ ಎಲ್ಲ ನಿರ್ದೇಶಕರು ಅವರು ಬಹಳಷ್ಟು ಶ್ರಮೆ ಪಟ್ಟಿ ಕೆಲಸ ಮಾಡಿದ್ರು, ಮತ್ತೆ ಇಂಟ್ರೆಸ್ಟ್ ಇಂದ ಅವರು ವೋಟ್ ಹಾಕಿದ್ರು. ಅವ್ರದೇ ಎಲೆಕ್ಷನ್ ಅಂತ ಒಂದು ಭಾವನೆಯಿಂದ ಅವರು ವೋಟ್ ಹಾಕಿದ್ರು. ನಾವು ಅಷ್ಟು ನಾವು ಅವ್ರಿಗೆಲ್ಲ ಬೇಡ್ಕೊಂಡ್ವಿ, ಆದ್ರೇನು ಅವರು ನಾವೇ ನಿಂತ್ಕೊಂಡಿದ್ದೀವಿ ಅಂತ ಒಂದು ಭಾವನೆಯಿಂದ ಅವರು ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬಾ ಕೈ ಜೋಡಿಸಿ ಧನ್ಯವಾದಗಳನ್ನು ಹೇಳ್ತೇನೆ.
ಅದೇ ರೀತಿ ನಮ್ಮ ಕನಕ್ ಅವರು, ಮೈಸೆ ಅವರು, ನಮ್ಮ ರೆಡ್ಡಿ ಅವರು, ಉಮಾಪುರಿ ಅವರು, ಮತ್ತೆ ನಮ್ಮ ಅಂಬಣ್ಣ ಅವರು ಇವಾಗ ಮಾತಾಡಿದ್ರು, ಶಿಂಡೆ ಅವರು, ನಮ್ಮ ಪ್ರಸಾದ್ ಅವರು, ಮತ್ತೆ ಎಲ್ಲ ನಮ್ಮ ನಿರ್ದೇಶಕರೆಲ್ಲ ಎಲ್ಲರಿದ್ದಾರೆ, ಮೋರೆ ಅವರು, ಮತ್ತೆ ನಮ್ಮ ಜಮಾದಾರ್ ಸಾಹೇಬರು, ಬಹಳಷ್ಟು ಜನ ಇವರೆಲ್ಲ, ನಮ್ಮ ಅಲ್ಲಾವುದ್ದೀನ್ ಅವರು, ಮತ್ತೆ ಬಹಳ ಜನ ನಮ್ಮ ಎಲ್ಲ ನಿರ್ದೇಶಕರು ಇದ್ದಾರಲ್ಲ. ಮತ್ತೆ ನಮ್ಮ ಇಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ನೀಲ್ಕಂಠ ರಾಠೋಡ್ ಅವರು, ಅವರು ಕೂತ್ಕೊಂಡು ಅವರು ನಮ್ಮ ಕನಕ್ ಅವರು ಅವರೆಲ್ಲ ಬ್ಯಾಕ್ ಡೋರ್ ಮಾಡಿದ್ರು. ನಮಗೂ ನಮ್ಮ ಎಲೆಕ್ಷನ್ ಅಲ್ಲಿ ಇಂಥವ್ರು ಇನ್ನೂ ಸ್ವಲ್ಪ ನಾಲ್ಕೈದು ಜನ ಸಿಕ್ಕಿದ್ರೆ ನಾವು MLA ಆಗಿರ್ತೀವಿ. ಅವಾಗ ಎಲ್ಲರೂ ತುಂಬಾ ಬಹಳಷ್ಟು ಕೆಲಸ ಇತ್ತು, ಬಹಳಷ್ಟು ಎಲ್ಲರೂ ಬ್ಯುಸಿ ಆಗ್ಬಿಟ್ರು ಅವಾಗ. ಅದಕ್ಕೆ ಇದು ನಾವು ಫ್ರಂಟ್ ಇಂದ ಕೆಲಸ ಮಾಡ್ತೀವಿ, ಆದ್ರೆ ಬ್ಯಾಕ್ ಡೋರು ಕೆಲಸ ಮಾಡೋರು ಬಹಳಷ್ಟು ಜನ ಬೇಕು. ಅವರು ಸ್ಟ್ರಾಟಜಿ ಮಾಡೋದಕ್ಕೆ ಮತ್ತೆ ಹೆಂಗೆ ರಣತಂತ್ರ ಮಾಡಬೇಕು, ಮಾಡಿ ಸಪೋರ್ಟ್ ಮಾಡ್ಬೇಕಂತ ಒಂದು ಭಾವನೆ ಇರಬೇಕು ಅವಾಗ. ಮತ್ತೆ ಮಾಡೋರು ಇರ್ಬೇಕು, ಎಕ್ಸ್ಪೀರಿಯನ್ಸ್ ಇದ್ರೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಮುಂಬರುವ ದಿನಗಳು ಅದು ಆಗುತ್ತೆ ಅಂತ ನಮ್ದು ಭಾವನೆ ಇದೆ.